FSL ವರದಿ ಕೈಸೇರಿ 5-6 ಗಂಟೆ ಆಗಿದೆ. ವರದಿ ಬಹಿರಂಗಪಡಿಸಲು ಯಾಕಿಷ್ಟು ಮೀನಾಮೇಷ? ಕಾಂಗ್ರೆಸ್ ಸರ್ಕಾರದ ನಡೆ ಅನುಮಾನವನ್ನ ಮೂಡಿಸ್ತಾ ಇದೆ ಅಂತ ಹೇಳಿ ಸರ್ಕಾರದ ನಡೆಯನ್ನ ಖಂಡಿಸಿ ಆರ್.ಅಶೋಕ್ ಅವರು ಟ್ವೀಟ್ Xನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ದೇಶದ್ರೋಹಿಗಳ ಪರವಾಗಿದೆಯಾ? ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಒಂದು ಕಡೆ FSL ಅಧಿಕಾರಿಗಳು ಇನ್ನೂ ಕೂಡ ಕನ್ಫ್ಯೂಷನ್ ನಲ್ಲಿ ಇದ್ದಾರೆ. ಇನ್ನೊಂದಿಷ್ಟು ಆಡಿಯೋ ವಿಡಿಯೋಸ್ಗಳು ಬೇಕು ಅಂತ ಹೇಳಿ ಹೇಳಿರುವಂತದ್ದು. ಜೊತೆಗೆ ಈಗಾಗಲೇ ಪೊಲೀಸರನ್ನು ಕೂಡ ಸಾಕಷ್ಟು ಫೋಟೋಸ್ ಜೊತೆಗೆ ವಿಡಿಯೋಸ್ ಬೇಕು ಅಂತ ಹೇಳಿ ಕೂಡ ಈಗಾಗಲೇ ಕೇಳ್ಕೊಂಡಿರುವಂತದ್ದು FSL team. ಮತ್ತೊಂದು ಕಡೆ FSL ವರದಿ ಕೈ ಸೇರಿ 5-6 ಗಂಟೆ ಆಗಿರುವಂತದ್ದು. ಯಾಕಿನ್ನು ಮೀನಾಮೇಷ ಎಣಿಸ್ತಾ ಇದ್ದಾರೆ? ಅದನ್ನ ವರದಿಯನ್ನ ಬಹಿರಂಗಪಡಿಸಲಿಕ್ಕೆ ಈಗಾಗಲೇ ಒಂದ್ ರೌಂಡ್ ವಿಚಾರಣೆ ಕೂಡ ಆಗಿರುವಂತದ್ದು. ಸೊ ಯಾಕಿಷ್ಟು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ? ಸರ್ಕಾರದ ನಡೆ ಅನುಮಾನವನ್ನ ಮೂಡಿಸ್ತಾ ಇದೆ ಅಂತ ಹೇಳಿ ಸರ್ಕಾರದ ನಡೆಯನ್ನ ಖಂಡಿಸಿ ಆರ್.ಅಶೋಕ್ ಅವರು ಟ್ವೀಟ್ Xನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ದೇಶದ್ರೋಹಿಗಳ ಪರವಾಗಿದ್ಯಾ ಅಂತ ಹೇಳಿ ಕೂಡ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದ ವಿರುದ್ಧವಾಗಿ ಕಿಡಿಕಾರಿರುವಂತದ್ದು ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಎಸ್, ಸದನದಲ್ಲೂ ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 2 ದಿನಗಳು ಕೂಡ ಆರ್.ಅಶೋಕ್ ಅವರು ಒಂದ್ ರೀತಿಯಾಗಿ ಕಿಡಿಕಾರ್ತಾ ಇದ್ರು. ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ದೇಶದ್ರೋಹಿ ಕೆಲಸವನ್ನ ಮಾಡ್ಲಾಗ್ತಾ ಇದೆಯಾ, ಯಾಕೆ ಮುಚ್ಚ ಹಾಕುವಂತಹ ಕೆಲಸವನ್ನ ಮಾಡ್ಲಾಗ್ತಾ ಇದೆಯಾ, ಈ ರೀತಿಯಾಗಿ ಅಂದ್ರೆ ಟೈಮ್ ತಗೊಂಡಷ್ಟು ಕೂಡ ಮುಚ್ಚ ಹಾಕ್ಬೇಕು ಅಂತ ಹೇಳಿ ಹೋಗ್ತಾ ಇದ್ದಾರಾ ಅಂತ ಹೇಳಿ ಕೂಡ ಆರ್.ಅಶೋಕ್ ಅವರು ವಿಧಾನಸಭೆಯಲ್ಲೂ ಕೂಡ ಈ ವಿಚಾರವನ್ನ ಮುಂದಿಟ್ಕೊಂಡು ಪ್ರತಿಭಟನೆಯನ್ನ ಕೂಡ ನಡೆಸಿದ್ರು ಬಿಜೆಪಿ ನಾಯಕರು ಎಲ್ಲರೂ ಕೂಡ. ಅಂದ್ರೆ ಟೈಮ್ ತಗೊಂಡಷ್ಟು ಕೂಡ ಅದನ್ನ ಮುಚ್ಚ ಹಾಕ್ಬೇಕು ಅನ್ನುವಂತಹ ಹುನ್ನಾರ ಏನಾದ್ರೂ ಒಳಗಡೆ ನಡೀತಾ ಇದೆಯಾ ಅಂತ ಹೇಳಿ ಕೂಡ ತಮ್ಮ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಇದೀಗ ಕೈ ಸೇರಿ 5-6 ಗಂಟೆ ಆಗಿದೆ, ಯಾಕೆ ಇನ್ನು ಇಷ್ಟೊತ್ತಾದ್ರೂ ಕೂಡ ಅದನ್ನ ಬಹಿರಂಗ ಮಾಡ್ತಾ ಇಲ್ಲ, ವರದಿ ಏನ್ ಹೇಳ್ತಾ ಇದೆ ಅನ್ನೋದನ್ನ ಯಾಕೆ ಇನ್ನು ಬಹಿರಂಗ ಮಾಡ್ತಾ ಇಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿರುವಂತದ್ದು. ಕಾಂಗ್ರೆಸ್ ಸರ್ಕಾರದ ನಡೆಯೇ ಒಂದ್ ರೀತಿಯಾಗಿ ಅನುಮಾನವನ್ನ ಮೂಡಿಸ್ತಾ ಇದೆ ಅಂತ ಹೇಳಿ ಸರ್ಕಾರದ ನಡೆಯನ್ನ ಖಂಡಿಸಿ ಇನ್ನು ಆರ್.ಅಶೋಕ್ ಅವರು ಟ್ವೀಟ್ Xನಲ್ಲಿ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ದೇಶದ್ರೋಹಿಗಳ ಪರವಾಗಿದೆಯಾ? ಪ್ರತಿ ಬಾರಿಯೂ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇರ್ತಾರೆ, ದೇಶದ್ರೋಹಿಗಳ ಪರವಾಗಿ ನಿಂತ್ಕೊಂಡಿದ್ಯಾ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ. ಮೊನ್ನೆ ಸದನದಲ್ಲೂ ಕೂಡ ಇದೇ ರೀತಿಯಾಗಿ ಮಾತನಾಡಿದ್ರು. ಎಸ್, ಟ್ವೀಟ್ Xನಲ್ಲೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರದ ವಿರುದ್ಧವಾಗಿ ಕಿಡಿಕಾರ್ತಾ ಇದ್ದಾರೆ ವಿಪಕ್ಷ ನಾಯಕ ಆರ್.ಅಶೋಕ್ ಅವರು. ಅವರು ಕೂಡ ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ, ರಿಪೋರ್ಟ್ ಏನ್ ಹೇಳುತ್ತೆ ಅದನ್ನ ನೋಡ್ಬೇಕು, ಯಾಕಿಷ್ಟು ಸರ್ಕಾರ ಮೀನಮೇಷವನ್ನ ಎಣಿಸ್ತಾ ಇದೆ, ಆ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಆ ವರದಿಯನ್ನ ತಿಳಿಸ್ಲಿಕ್ಕೇನು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ.